ಹಾಯ್ ಹೆಲೋ ನಮಸ್ಕಾರ, welcome back to Sakshi kitchens and vlogs. ಇದು ಗುರುವಾರದ ಲಾಗ್ ಆಗಿರುತ್ತೆ. ಗುರುವಾರ ನಾಲ್ಕು ಗಂಟೆಯಿಂದಲೇ ನನ್ನ ದಿನಚರಿ ಶುರುವಾಗ್ಬಿಟ್ಟಿರುತ್ತೆ. ಯಾಕಂದರೆ ಗುರುವಾರ ರಾಯರವಾರ ಇರೋದ್ರಿಂದ ಅವತ್ತಿನ ದಿನ ಬೇಗನೆ ಪೂಜೆನ ಮಾಡ್ಕೋಬೇಕು. ಹಾಗಾಗಿ ನಾಲ್ಕು ಗಂಟೆಯಿಂದಲೇ ನನ್ನ ದಿನಚರಿನ ಶುರು ಮಾಡಿದ್ದೀನಿ. ಹಾಗೆ ಇಲ್ಲಿ ಬೆಳಗ್ಗೆ ಎದ್ದು ಸ್ನಾನ ಮುಗಿಸ್ಕೊಂಡು, ಅಂದರೆ ಕಸ ಗುಡಿಸ್ಕೊಂಡು ನೆಲ ಒರೆಸ್ಕೊಂಡು ಸ್ನಾನನೆಲ್ಲ ಮುಗಿಸ್ಕೊಂಡು ಪೂಜೆನ ಮಾಡ್ತಾಯಿದ್ದೀನಿ. ಇನ್ನು ಹದಿನೈದು ದಿನ ಆಗಿತ್ತು ನೀಟಾಗಿ ಪೂಜೆನ ಮಾಡಿರಲಿಲ್ಲ. ಹಾಗಾಗಿ ಇವತ್ತು ನೆಮ್ಮದಿಯಿಂದ ಕೂತ್ಕೊಂಡು ಪೂಜೆನ ಮಾಡಿದ್ರಾಯಿತು ಅಂತ ನೆಮ್ಮದಿಯಿಂದ ಪೂಜೆನ ಮಾಡ್ತಾಯಿದ್ದೀನಿ. ಹಾಗೆ ಎಲ್ಲರೂ ಇರೋಂತಹ ಟೈಮಲ್ಲಿ ಏನಾದರೂ ಪೂಜೆ ಮಾಡಬೇಕು ಅಂದರೆ ಯಾರಾದರೂ ಬರ್ತಾರೆ, ಹಾಗೆ ಏನಾದರೂ ಕೊಡಬೇಕಾಗುತ್ತೆ. ಆಮೇಲೆ ಮಕ್ಕಳಿದ್ರೆ ಅವರು ಮಾತಿಗೆ ಮಾತಿಗೂ ಅಮ್ಮ ಅಮ್ಮ ಅಂತ ಕರಿತಾನೆ ಇರ್ತಾರೆ. ಹಾಗಾಗಿ ನಾನು ಬೆಳಗ್ಗೆ ಮಾಡ್ಕೊತೀನಿ, ಇಲ್ಲ ಎಲ್ಲರೂ ಹೋದ್ಮೇಲೆ ಲೇಟಾಗಾದರೂ ಪರವಾಗಿಲ್ಲ ಅಂತ ಲೇಟಾಗಿ ಮಾಡ್ಕೊತೀನಿ. ನನಗೆ ಲೇಟಾಗಿ ಮಾಡೋದ್ರಕ್ಕಿಂತ ಈ ಥರ ಬೆಳಗ್ಗೆ ಬೇಗ ಮಾಡಿದ್ರೇ ಒಂಥರ ಮನಸ್ಸಿಗೆ ನೆಮ್ಮದಿ ಅಂತ ಅನಿಸುತ್ತೆ. ಹಾಗಾಗಿ ತುಂಬಾ ರೇರು ನಾನು ಲೇಟಾಗಿ ಪೂಜೆ ಮುಗಿಸ್ಕೊಳ್ಳೋದು. ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆ ಮುಗಿಸ್ಕೊಂಡ್ರೆ ಅದೇನೋ ಒಂಥರ ನೆಮ್ಮದಿ ಅಂತ ಅನ್ನಿಸ್ತಾ ಇರುತ್ತೆ. ಹಾಗಾಗಿ ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆನ ಮುಗಿಸ್ಕೊತೀನಿ.
ಇನ್ನು ಇಲ್ಲಿ ದೇವ್ರ ಫೋಟೋನೆಲ್ಲ ಕ್ಲೀನ್ ಮಾಡಿಕೊಂಡು ದೇವರಿಗೆ ಅರಿಶಿನ, ಕುಂಕುಮ ಹಾಗೆ ಗಂಧ ಎಲ್ಲ ಇಟ್ಬಿಟ್ಟು ನೀಟಾಗಿ ಅಲಂಕಾರ ಮಾಡಿದ್ದು ಆಯಿತು. ಹಾಗೆ ಇವತ್ತು ನಾನು ಮೊದಲಿಗೆ ರಂಗೋಲಿ ಹಾಕಿರಲಿಲ್ಲ, ಯಾಕಂದರೆ ಬೆಳಗ್ಗೆ ಬೇಗನೆ ಎದ್ದಿದ್ದೆ ನೋಡಿ. ಹೊರಗಡೆ ಹೋಗೋದಕ್ಕೆ ಒಂದು ಸ್ವಲ್ಪ ಭಯ ಅನ್ನಿಸ್ತಾ ಇತ್ತು. ಹಾಗಾಗಿ ಮೊದಲು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆಗೆಲ್ಲ ರೆಡಿ ಮಾಡ್ಕೊಂಡು ಆದ ನಂತರ ರಂಗೋಲಿನ ಹಾಕೊಳ್ಳೋಣ ಅಂತೇಳ್ಬಿಟ್ಟು ಇವಾಗ ರಂಗೋಲಿನ ಹಾಕೊಳಕ್ಕೆ ಬಂದಿದ್ದೀನಿ. ಅದು ಹೆಂಗಾಗ್ಬಿಟ್ಟಿರುತ್ತೆ ಅಂದರೆ ಬೆಳಗ್ಗೆ ಬೇಗನೆ ಎದ್ದಿರ್ತೀನಿ, ಅಂದರೆ ನಾಲ್ಕು ಗಂಟೆಗೆ ಎದ್ದಬೇಕು ಎದ್ದೇಳಬೇಕು ಅಂದರೆ ಮೂರುವರೆಗೆ ಎದ್ಬಿಟ್ಟಿರ್ತೀನಿ. ಮೂರುವರೆಗೆಲ್ಲ ಎದ್ಬಿಟ್ಟು ಮೇನ್ ಕೆಲಸ ಎಲ್ಲ ಮುಗಿಸ್ಕೊತೀನಿ. ನಾನು ಸ್ನಾನ ಮಾಡ್ಕೊಂಬರೋ ಅಷ್ಟರಲ್ಲಿ ನಾಲ್ಕು ಕಾಲಂಗಾಗಿರುತ್ತೆ. ಆ ಟೈಮಲ್ಲಿ ಬಂದು ರಂಗೋಲಿ ಹಾಕಬೇಕು ಅಂದರೆ ಒಂದು ಸ್ವಲ್ಪ ಭಯ ಅನ್ನಿಸ್ತಾ ಇರುತ್ತೆ. ಹಾಗೆ ಇಷ್ಟು ದಿನ ಅಂದರೆ ನನಗೆ ಅಷ್ಟಾಗಿ ಭಯ ಅನ್ನಿಸ್ತಿರ್ಲಿಲ್ಲ, ಯಾಕಂದರೆ ನಮ್ಮ ಎದುರುಗಡೆ ಒಬ್ಬರು ಆಂಟಿ ಇದ್ದರು, ಅವರು ಸಹ ಬೇಗನೆ ಎದ್ದೇಳ್ತಿದ್ರು. ಅವ್ರು ಎದ್ದಿದ್ದಾರಲ್ಲ ಅನ್ನೋದು ಒಂದು ಧೈರ್ಯದ ಮೇಲೆ ನಾನು ಬೆಳಗ್ಗೆ ಹೊರಗಡೆ ರಂಗೋಲಿ ಹಾಕ್ಬಿಟ್ಟೆ ಬಂದುಬಿಡ್ತಿದ್ದೆ. ಇವಾಗ ಅವರು ಮನೆ ಖಾಲಿ ಮಾಡ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಒಂಚೂರು ಆ ಕಡೆ ನೋಡಿದ್ರೆ ಏನೋ ಒಂಥರ ಭಯ ಭಯ ಅನ್ನಿಸ್ತಾ ಇರುತ್ತೆ. ಹಾಗೆ ನಮ್ಮ ಮನೆ ಹತ್ರ ಫುಲ್ಲು ಗಿಡ ಇರೋದ್ರಿಂದ ಆ ಗಿಡಗಳಿಂದ ಬರ್ತಾ ಇರೋಂತಹ ಸೌಂಡು ಹಾಗೆ ನಾಯಿಗಳೆಲ್ಲ ಬೊಗಳ್ತಾ ಇರ್ತವೆ ಅಂಥ ಟೈಮಲ್ಲಿ ಒಂದು ಸ್ವಲ್ಪ ಭಯ ಭಯ ಅನ್ನಿಸ್ತಾ ಇತ್ತು. ಹಾಗಾಗಿ ಇವತ್ತು ಎಲ್ಲ ಸ್ನಾನನ ಮುಗಿಸ್ಕೊಂಡು ಹಾಗೆ ದೇವ್ರ ಮನೇನ ಕ್ಲೀನ್ ಮಾಡಿಕೊಂಡು ದೇವ್ರಿಗೆಲ್ಲ ಅಲಂಕಾರ ಮಾಡಿ ಬಂದಮೇಲೆ ಇಲ್ಲಿ ರಂಗೋಲಿನ ಹಾಕ್ತಾಯಿದ್ದೀನಿ. ಹಾಗೆ ಈ ಗಿಡ ಗಿಡದಿಂದ ಯಾವ ಥರ ಸೌಂಡ್ ಬರ್ತಾ ಇರುತ್ತೆ ಅಂದರೆ ಈ ಗಾಳಿ ಬಂದಾಗಲೆಲ್ಲ ಹಾರ ಹಾರಾಡ್ತಾ ಇರುತ್ತೆ ನೋಡಿ, ಅದೊಂಥರ ಏನೋ ಸೌಂಡ್ ಒಂಥರನೇ ಇರುತ್ತೆ. ಹಾಗಾಗಿ ಒಂದು ಸ್ವಲ್ಪ ಭಯ ಅಂತಲೇ ನಾನಿವತ್ತು ಲೇಟಾಗಿನೇ ರಂಗೋಲಿನ ಹಾಕ್ತಾಯಿದ್ದೀನಿ. ಅಂದರೆ ಪೂಜೆಗೆಲ್ಲ ಅಲಂಕಾರ ಮಾಡಿ ದೀಪ ಏನೂ ಹಚ್ಚಿರಲಿಲ್ಲ, ದೀಪನ ಇನ್ನು ರಂಗೋಲಿ ಹಾಕಿಬಿಟ್ಟು ಹೋದ್ಮೇಲೆ ದೀಪ ಹಚ್ಕೊಂಡು ಇನ್ನು ಧೂಪ ಅದೆಲ್ಲ ಬೆಳಗಿದ್ರೆ ಆಗುತ್ತೆ ಅಂತೇಳ್ಬಿಟ್ಟು ಇವಾಗ ನಾಲ್ಕೂವರೆ ನಾಲ್ಕು ಮುಕ್ಕಾಲು ಹತ್ರ ಹತ್ರ ಆಗಿತ್ತು. ಇಂಥ ಟೈಮಲ್ಲಾದರೆ ಕ್ಯಾಬ್ಗಳೆಲ್ಲ ಬರ್ತಾ ಇರ್ತವೆ, ಅವಾಗ ಒಂದು ಸ್ವಲ್ಪ ಭಯ ಅಂತ ಅನ್ಸೋದಿಲ್ಲ. ಹಾಗಾಗಿ ಇವಾಗ ರಂಗೋಲಿನ ಹಾಕ್ಕೊತಿದ್ದೀನಿ. ಹಾಗೆ ರಂಗೋಲಿನ ಒಂದು ಸ್ವಲ್ಪ ಸ್ಪೀಡಾಗಿಯೇ ಹಾಕಿದೆ, ಯಾಕಂದರೆ ಇನ್ನು ಬ್ರಾಹ್ಮಿ ಮುಹೂರ್ತ ಎಲ್ಲ ಮೀರ ಮೀರೋಗ್ಬಿಟ್ರೆ ನಾನು ಬೆಳಗ್ಗೆ ಎದ್ದು ಪೂಜೆ ಮಾಡಿದ್ರೂ ಅಷ್ಟಾಗಿ ನನಗೆ ನೆಮ್ಮದಿ ಇರಲ್ಲ ಅಂತ ಹೇಳ್ಬಿಟ್ಟು ಬೇಗ ಬೇಗನೆ ರಂಗೋಲಿನ ಹಾಕ್ಕೊಂಡಿದ್ದಾಯಿತು. ಹಾಗೆ ಇವತ್ತು ಹಾಕಿರುವಂತಹ ರಂಗೋಲಿ ಯಾವ ಥರ ಇತ್ತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನನಗೆ ಈ ಥರ ದೊಡ್ಡದಾಗಿ ರಂಗೋಲಿ ಹಾಕಬೇಕು ಅಂದರೆ ತುಂಬಾ ಇಷ್ಟ ಆಗುತ್ತೆ. ಹಾಗೆ ಈ ಥರ ರಂಗೋಲಿನ ಹಾಕಬೇಕಂದ್ರೆ ಸುಮಾರು ಒಂದು ಇಪ್ಪತ್ತು ನಿಮಿಷನಾದರೂ ತೊಗೊಳ್ದು ತೊಗೊಳುತ್ತೆ. ಹಾಗಾಗಿ ಇವತ್ತೊಂದು ಸ್ವಲ್ಪ ಸ್ಪೀಡಾಗಿಯೇ ರಂಗೋಲಿನ ಹಾಕ್ಕೊಂಡಿದ್ದಾಯಿತು. ಇನ್ನು ಇಲ್ಲಿ ಹೊಸ್ಲು ಪೂಜೆನೆಲ್ಲ ಮುಗಿಸ್ಕೊಂಡು ರಂಗೋಲಿನ ಹಾಕಿದ ಮೇಲೆ ನಾನು ಡೋರ್ ಮೇಲೆ ಸ್ತ್ರೀ ಹಾಗೆ ಓಮು ಸ್ವಸ್ತಿಕು ಈ ಥರ ಬರೀತಾ ಇರ್ತೀನಿ. ಹಾಗಾಗಿ ಇಲ್ಲಿ ಅದನ್ನು ನಿನ್ನೆ ನೈಟೇ ನಾನು ಡೋರ್ನ ಸಹ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ. ಇನ್ನು ಇವಾಗ ಇನ್ನೂ ಒಂದು ಸರಿ ನೀಟಾಗಿ ಕ್ಲೀನ್ ಮಾಡಿಕೊಂಡು ಅದಕ್ಕೆ ಸ್ತ್ರೀ ಹಾಗೆ ಸ್ವಸ್ತಿಕು ಓಮು ಈ ಥರ ಬರೆದ್ಬಿಟ್ಟು ಅದಕ್ಕೂ ಸಹ ಅರಿಶಿನ ಕುಂಕುಮನ ಇಡ್ತಾಯಿದ್ದೀನಿ. ಈ ಥರ ಬರೆಯೋದ್ರಿಂದ ಯಾವುದೇ ನೆಗೆಟಿವ್ ಎನರ್ಜಿ ಅನ್ನೋದೇನಿರುತ್ತಲ್ವ ಅದು ಮನೆ ಒಳಗಡೆ ಬರೋದಿಲ್ಲ ಅಂತ ಹೇಳ್ತಾರೆ. ಹಾಗಾಗಿ ನಾನು ಇದನ್ನು ಒಂದು ಸುಮಾರಾಗಿ ಇವಾಗ ದೀಪಾವಳಿ ಹಬ್ಬ ಅಂದರೆ ಹೋದ ವರ್ಷ ದೀಪಾವಳಿ ಹಬ್ಬದಿಂದನೇ ಈ ಥರ ಬರೆಯೋದಕ್ಕೆ ಶುರು ಮಾಡಿದ್ದೀನಿ. ಇನ್ನು ಇಲ್ಲಿ ಇದನ್ನೆಲ್ಲ ಮುಗಿಸ್ಕೊಂಡು ಮತ್ತು ಇನ್ನು ದೇವ್ರ ಮನೆಗೆ ಬಂದು ದೀಪನೆಲ್ಲ ಹಚ್ಬಿಟ್ಟು ಗಂಧದ ಕಡ್ಡಿ ಹಾಗೆ ಧೂಪ ಸಾಂಬ್ರಾಣಿ ಅದೆಲ್ಲ ಹಚ್ಬಿಟ್ಟು ದೇವ್ರ ಪೂಜೆನ ಮುಗಿಸ್ಕೊಂಡೆ.
ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಗಜಾನನ ಭೂತಗಣಾಧಿಸೇವಿತಂ ಕಪಿತ್ಥಜಂಬೂಫಲಸಾರಭಕ್ಷಿತಂ ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ವಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಇನ್ನು ಇಲ್ಲಿ ಪೂಜೆನೆಲ್ಲ ಮುಗಿಸ್ಕೊಂಡು ಗಂಧದ ಕಡ್ಡಿ ಹಾಗೆ ಧೂಪನೆಲ್ಲ ಹಚ್ಚಿದ ಮೇಲೆ ತುಪ್ಪದ ದೀಪದಿಂದ ಇಲ್ಲಿ ಮಂಗಳಾರತಿನ ಮಾಡ್ತೀನಿ. ಅಂದರೆ ನಾನು ರಾಯರ ವ್ರತ ಮಾಡಿದಾಗ ಪ್ರತಿ ಗುರುವಾರನೂ ಹೋಗಿ ತುಪ್ಪದ ದೀಪನ ಹಚ್ಬಿಟ್ಟು ಬರ್ತಿದ್ದೆ. ಹಾಗಾಗಿ ಆ ದೇವಸ್ಥಾನಕ್ಕೆ ಹೋಗಲಿಲ್ಲ ಅಂದರೆ ಏನಾಯಿತು, ಮನೆಯಲ್ಲೇ ತುಪ್ಪದ ದೀಪನ ಮಾಡಿಕೊಂಡು ತುಪ್ಪದ ದೀಪನ ಹಚ್ಚಿದ್ರಾಯಿತು ಅಂತ ಇಲ್ಲಿ ಮನೆಯಲ್ಲೇ ಸಹ ನಾನು ಪ್ರತಿ ಗುರುವಾರ ಪೂಜೆನ ಮಾಡಿಕೊಂಡು ತುಪ್ಪದ ದೀಪನ ಹಚ್ತೀನಿ. ಹಾಗೆ ಈ ಥರ ಸಾಂಬ್ರಾಣಿ ಹೊಗೆ ಹಾಕೋದ್ರಿಂದ ಮನೆಗೆ ತುಂಬಾ ಪಾಸಿಟಿವಿಟಿ ಇರುತ್ತೆ. ಹಾಗೆ ಮನೇಲಿ ಏನಾದರೂ ನಕಾರಾತ್ಮಕ ಶಕ್ತಿಗಳೇನಾದರೂ ಇದ್ದರೆ ಅದೆಲ್ಲ ಹೋಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನಾನು ಪ್ರತಿ ಗುರುವಾರ ಹಾಗೆ ಹಬ್ಬ, ಅಮಾವಾಸ್ಯೆ, ಹುಣ್ಣಿಮೆ ಈ ಥರ ಏನಾದರೂ ಇದ್ದರೆ ಈ ಥರ ಸಾಂಬ್ರಾಣಿನ ಹಾಕ್ತೀನಿ. ಅಂದರೆ ಗಟ್ಟಿ ಸಾಂಬ್ರಾಣಿ ಬರುತ್ತಲ್ವ, ಅದನ್ನು ಕೆಂಡನ ಸುಟ್ಬಿಟ್ಟು ಈ ಥರ ಸಾಂಬ್ರಾಣಿನ ಹಾಕ್ಕೊತೀನಿ. ಇನ್ನು ಇಲ್ಲಿ ಮಂಗಳಾರತಿನೂ ಸಹ ಮಾಡ್ಕೊತಾ ಇದ್ದೀನಿ. ಮಂಗಳಾರತಿ ಎಲ್ಲ ಆದಮೇಲೆ ಒಂದು ಸ್ವಲ್ಪ ಹೊತ್ತು ನಾನು ಸಹ ರೆಸ್ಟ್ ಮಾಡಿ ಇನ್ನು ಮಿಕ್ಕೊಂಡಿರುವಂತಹ ಕೆಲಸನೆಲ್ಲ ಮುಗಿಸ್ಕೋಬೇಕಾಗತ್ತೆ.
ಇನ್ನು ಇವತ್ತಿನ ರಂಗೋಲಿ ಹಾಗೆ ಇವತ್ತಿನ ಪೂಜೆ ಯಾವ ಥರ ಇತ್ತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ಥರ ಪೂಜೆ ಬೆಳಗ್ಗೆ ಬೇಗನೆ ಎದ್ಬಿಟ್ಟು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡೋದ್ರಿಂದ ಏನೋ ಒಂಥರ ನನಗೆ ಖುಷಿಯಾಗುತ್ತೆ. ಹಾಗಾಗಿ ನಾನು ಬೆಳಗ್ಗೆ ಬೇಗನೆ ಎದ್ಬಿಟ್ಟು ಈ ಥರ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆನ ಮಾಡ್ಕೊತೀನಿ. ಹಾಗೆ ನೀವು ನೋಡ್ತಾ ಇರ್ಬೋದು ಇಲ್ಲಿ ಪೂಜೆ ಎಲ್ಲ ಆದಮೇಲೆ ಯಾವ ಥರ ಕಾಣ್ತಾಯಿದೆ ಅಂತ ದೇವ್ರ ಮನೆ ಒಂಥರ ದೇವಸ್ಥಾನದಲ್ಲಿ ಇರೋ ಥರ ಅಂತಲೇ ಅನ್ನಿಸ್ತಾ ಇರುತ್ತೆ ಮನೆಯಲ್ಲಿ. ಯಾಕಂದರೆ ಧೂಪ ಅದೆಲ್ಲ ಹಾಕಿರ್ತೀವಿ, ಅದರಲ್ಲಿ ಬರುವಂತಹ ಪರಿಮಳ ಅದೆಲ್ಲ ತುಂಬ ಚೆನ್ನಾಗಿ ಬರ್ತಾ ಇರುತ್ತೆ ಬೆಳಗ್ಗೆ. ಹಾಗಾಗಿ ಇನ್ನು ಹಾಗೆ ಇಲ್ಲಿ ನಾನು ಫ್ಲವರ್ನ ಹಾಕಿರ್ತೀನಿ ನೋಡಿ, ಆ ಬೌಲು ಅದಕ್ಕೂ ಸಹ ಇಲ್ಲಿ ನೀಟಾಗಿ ಫ್ಲವರ್ನ ಹಾಕ್ಬಿಟ್ಟು ಒಂದು ಚೇರ್ ಮೇಲೆ ಇಟ್ಟಿದ್ದೀನಿ. ಇನ್ನು ನೀವು ಇದೇನು ನೋಡ್ತಾ ಇದ್ದೀರಲ್ವ, ಇದು ಕ್ಯಾಂಡಲ್ ಪಾಟ್ ಅಂತ ತುಂಬ ಚೆನ್ನಾಗಿರುತ್ತೆ ಇದು. ಮೇಲ್ಗಡೆ ಒಂದು ಸ್ವಲ್ಪ ನೀರನ್ನ ಹಾಕಿಬಿಟ್ಟು ಇದರಲ್ಲಿ ಫ್ಲೇವರ್ಸ್ ಎಸೆನ್ಸ್ ಕೊಟ್ಟಿರ್ತಾರೆ, ಅದನ್ನು ಹಾಕಿಬಿಟ್ರೆ ಆರಾಮಾಗಿ ನೀವು ಒಂದು ಅರ್ಧ ಗಂಟೆಯಿಂದ ಮುಕ್ಕಾಲು ಗಂಟೆ ಮನೆಯೆಲ್ಲ ಪರಿಮಳ ತುಂಬ ಚೆನ್ನಾಗಿ ಬರ್ತಾ ಇರುತ್ತೆ. ನಾನು ಇದರಲ್ಲಿ ಇವತ್ತು ಲೆವೆಂಡರ್ ಫ್ಲೇವರ್ ಬರುತ್ತಲ್ವ, ಆ ಎಸೆನ್ಸ್ನ ಹಾಕಿದ್ದೆ. ಎಷ್ಟು ಚೆನ್ನಾಗಿ ಬರ್ತಾ ಇತ್ತು ಅಂದರೆ ಇದ್ರದ್ದು ಫ್ಲೇವರು, ಹಾಗೆ ನೋಡೋದಕ್ಕೂ ಸಹ ತುಂಬಾ ಚೆನ್ನಾಗಿತ್ತು. ನೋಡಿ ಯಾವ ಥರ ಕಾಣ್ತಾ ಇದೆ ಅಂತ ಹೇಳ್ಬಿಟ್ಟು ಕ್ಯಾಂಡಲ್ನ ಹಾಕಿ ಒಂದು ಸ್ವಲ್ಪ ಲೈಟ್ನ ಆಫ್ ಮಾಡಿದ್ದೆ. ಎಷ್ಟು ಚೆನ್ನಾಗಿ ಕಾಣ್ತಾ ಇತ್ತು ಅಂದರೆ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಏನೋ ಒಂಥರ ಖುಷಿ ಅನಿಸುತ್ತೆ, ಮನೇನ ನಾವು ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿ ಮಾಡ್ತೀವೋ ಅಷ್ಟು ಚೆನ್ನಾಗಿ ಕಾಣ್ತಾ ಇರುತ್ತೆ. ಹಾಗೆ ನಮಗೂ ಸಹ ಅಷ್ಟೇ ಖುಷಿಯಾಗಿರುತ್ತೆ. ಹಾಗಾಗಿ ಇನ್ನು ಇಲ್ಲಿ ಪೂಜೆನೆಲ್ಲ ಮುಗಿಸ್ಕೊಂಡಿದ್ದಾಯಿತು. ಇನ್ನು ಟೈಮು ಐದು ಮುಕ್ಕಾಲಾಗಿತ್ತು. ನಾನು ಒಂದು ಸ್ವಲ್ಪ ಹೆಲ್ತಿ ಡ್ರಿಂಕ್ನ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಇಲ್ಲಿ ಆಮ್ಲ ಜ್ಯೂಸನ್ನ ರೆಡಿ ಮಾಡಿಕೊಂಡು ಕುಡಿತಾ ಇದ್ದೀನಿ. ಈ ಥರ ಬೆಳಗ್ಗೆ ಬಿಸಿನೀರು ಅಥವಾ ಈ ಥರ ಕುಡಿಯೋದ್ರಿಂದ ಹೆಲ್ತಿಗೂ ಸಹ ತುಂಬಾ ಒಳ್ಳೆಯದು. ಹಾಗೆ ಆ ಬೆಟ್ಟದ ನೆಲ್ಲಿಕಾಯಲ್ಲಿ ಎಷ್ಟು ಹೆಲ್ತ್ ಬೆನಿಫಿಟ್ಸ್ ಇದೆ ಅಂದರೆ ತುಂಬಾ ಇದೆ. ಸ್ಕಿನ್ನಿಗಾಯಿತು ಹಾಗೆ ಹೇರ್ಸಿಗಾಯಿತು ತುಂಬಾ ಒಳ್ಳೆಯದು. ಹಾಗಾಗಿ ನಾನು ಸಹ ಇಲ್ಲಿ ಇವತ್ತಿಂದ ಕುಡಿತಾ ಇದ್ದೀನಿ. ನೋಡೋಣ ಇದು ಎಷ್ಟು ದಿನ ನನಗೆ ಯೂಸ್ ಆಗುತ್ತೆ, ಹಾಗೆ ನಾನು ಎಷ್ಟು ದಿನ ಇದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ ಅಂತ ಗೊತ್ತಿಲ್ಲ. ಹಾಗಾಗಿ ನಾನು ಏನಕ್ಕೆ ಈ ಇವತ್ತಿಂದ ಈ ಥರ ಹೆಲ್ತಿ ಡ್ರಿಂಕ್ನ ಕುಡಿಬೇಕು ಅಂತ ಅಂದ್ಕೊಂಡೆ ಅಂದರೆ, ಮೊನ್ನೆ ಎಲ್ಲ ಊರಿಗೆ ಹೋಗಿದ್ದೆ ನೋಡಿ. ಊರಿಗೆ ಹೋದಾಗ ತುಂಬ ಜನ ಹೇಳಿದ್ರು ನನಗೆ, ಒಂದು ಸ್ವಲ್ಪ ದಪ್ಪ ಆಗಿದ್ದೀಯಾ ನೀನು ಅಂತ ಹೇಳ್ಬಿಟ್ಟು. ನನಗೂ ಆ ಥರ ಫೀಲ್ ಆಗ್ತಾಯಿತ್ತು. ನನ್ನ ಹಸ್ಬೆಂಡ್ ಹೇಳೋರು ಯಾವಾಗಲೂ, ನಾನು ನನ್ನ ಹಸ್ಬೆಂಡ್ ಯಾವಾಗಲೂ ತಮಾಷೆ ಮಾಡ್ತಿರ್ತಾರಲ್ಲ ಅಂತ ಅಷ್ಟಾಗಿ ಸೀರಿಯಸ್ಸಾಗಿ ತೊಗೊಂಡಿರಲಿಲ್ಲ, ನೆಗ್ಲೆಕ್ಟ್ ಮಾಡಿದ್ದೆ. ಇನ್ನು ಊರಲ್ಲೆಲ್ಲ ಹೋದಾಗ ಹೇಳಿದ್ರಲ್ವ, ಹಾಗಾಗಿ ಇವತ್ತಿಂದ ಒಂದು ಸ್ವಲ್ಪ ಡಯಟ್ನ ಫಾಲೋ ಮಾಡೋಣ ಅಂತ ಹೇಳ್ಬಿಟ್ಟು ಇವತ್ತಿಂದ ಡಯಟ್ನ ಫಾಲೋ ಮಾಡ್ತಾಯಿದ್ದೀನಿ. ಇನ್ನು ಜ್ಯೂಸ್ನು ಸಹ ನಾನು ಹೊರಗಡೆ ಇನ್ನು ನೆಮ್ಮದಿಯಿಂದ ಹೊರಗಡೆ ಬಂದುಬಿಟ್ಟು ಜ್ಯೂಸನ್ನ ಕುಡಿತಾ ಇದ್ದೀನಿ. ರಂಗೋಲಿ ಎಲ್ಲ ಹಾಕಿದ್ದೆ ಅಲ್ವಾ, ಅದನ್ನೆಲ್ಲ ನೋಡಿಕೊಂಡು ಹಾಗೆ ಒಂದು ಸ್ವಲ್ಪ ತಣ್ಣನೆ ಗಾಳಿ ತೊಗೊಳ್ಳೋಣ ಅಂತ ಹೊರಗಡೆ ಬಂದು ಸಹ ಕೂತ್ಕೊಂಡಿದ್ದೀನಿ. ಇಂಥ ಟೈಮಲ್ಲಿ ಫ್ರೆಶ್ ಆಗಿರುವಂತಹ ಗಾಳಿ ಸಿಗುತ್ತೆ. ಹಾಗಾಗಿ ಇನ್ನು ನಿನ್ನೆ ನೈಟ್ ತೊಗೊಂಬಂದಿರುವಂತಹ ತರಕಾರಿಗಳನ್ನ ಯಾವುದನ್ನು ನಾನಿಲ್ಲಿ ಬಾಕ್ಸಿಗೆ ಸ್ಟೋರ್ ಮಾಡಿ ಇಟ್ಟಿರಲಿಲ್ಲ. ಬಾಕ್ಸ್ನ ವಾಶ್ ಮಾಡಿ ಇಟ್ಟಿದ್ದೆ.
ನಿನ್ನೆ ನೈಟ್ ನನಗೆ ಟೈಮೇ ಸಿಗಲಿಲ್ಲ ಇದನ್ನ ಸ್ಟೋರ್ ಮಾಡ್ಕೊಳ್ಳೋಣ ಅಂದರೆ. ಇನ್ನು ಬೆಳಗ್ಗೆ ಅದನ್ನ ನೀಟಾಗಿ ಒರೆಸ್ಕೊಂಡು ಇಲ್ಲಿ ಸ್ಟೋರ್ ಮಾಡಿ ಇಟ್ಕೊತಿದ್ದೀನಿ. ಇನ್ನು ಇಲ್ಲಿ ಎಲ್ಲ ತರಕಾರಿ ಹಾಗೆ ಸೊಪ್ಪನ್ನೆಲ್ಲ ನೀಟಾಗಿ ಬಾಕ್ಸಿಗೆ ಸ್ಟೋರ್ ಮಾಡಿ ಇಟ್ಕೊಂಡಿದ್ದಾಯಿತು. ಹಾಗೆ ಕೊತ್ತಂಬರಿ ಸೊಪ್ಪನ್ನು ಸಹ ತರಿಸಿದ್ದೆ ಅಲ್ವಾ, ಅದನ್ನು ಸಹ ಇಲ್ಲಿ ನೀಟಾಗಿ ಬಿಡಿಸ್ಬಿಟ್ಟು ಇಟ್ಕೊತಾ ಇದ್ದೀನಿ. ನಾವು ಈ ಥರ ಸ ತರಕಾರಿನ ನೀಟಾಗಿ ನೀರಿಗೆ ಹಾಕ್ಬಿಟ್ಟು ತೊಳ್ಕೊಂಡು ಇಟ್ಕೊಂಡ್ಬಿಡ್ಬೋದು. ಆದರೆ ಸೊಪ್ಪೆಲ್ಲ ನೀರಿಗೆ ಹಾಕಿ ತೊಳ್ಕೊಂಡು ಇಟ್ಕೊಂಡ್ಬಿಟ್ರೆ ಒಂದೆರಡು ದಿನವೂ ಸೊಪ್ಪು ಬಾಳಿಕೆ ಬರೋಲ್ಲ. ಹಾಗಾಗಿ ನಾನು ಸೊಪ್ಪನ್ನ ನೀಟಾಗಿ ಬಿಡಿಸ್ಕೊಂಡು ಹಾಗೆ ಸ್ಟೋರ್ ಮಾಡಿ ಇಟ್ಕೊತೀನಿ. ಇನ್ನು ಇನ್ನು ತರಕಾರಿ ಎಲ್ಲ ತೊಗೊಂಬಂದಿರ್ತೀನಿ ಅಲ್ವಾ, ತರಕಾರಿ ತೊಳೆಯೋದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಗೆ ಅರಶಿನ ಪುಡಿನ ಹಾಕಿಬಿಟ್ಟು ನೀರಲ್ಲಿ ನೆನೆಸ್ಬಿಟ್ಟು ಒಂದು ಅರ್ಧ ಗಂಟೆ ನೆನೆಸ್ಬಿಟ್ಟು ಆಮೇಲೆ ಇನ್ನೊಂದು ಸರಿ ಒಂದು ನೀರನ್ನ ಹಾಕ್ಬಿಟ್ಟು ತೊಳ್ಕೊಂಬಿಟ್ರೆ ನಾವು ಅಡುಗೆ ಮಾಡುವಂತಹ ಟೈಮಲ್ಲಿ ಒಂದೊಂದು ಸರಿ ಅರ್ಜೆಂಟಲ್ಲಿ ಹಾಗೆ ತರಕಾರಿನ ಕಟ್ ಮಾಡಿ ಹಾಕ್ಬಿಡ್ತೀವಲ್ವ, ಅಂಥ ಟೈಮಲ್ಲಿ ಇನ್ನೊಂದು ಸರಿ ತೊಳ್ಕೊಳ್ಳೋವಂತಹ ಅವಶ್ಯಕತೆ ಇರಲ್ಲ. ಹಾಗಾಗಿ ಸ್ಟೋರ್ ಮಾಡ್ಕೊಳ್ಳೋಕ್ಕಿಂತ ಮುಂಚೆನೇ ಒಂದು ಸರಿ ವಾಶ್ ಮಾಡಿ ಇಟ್ಕೊಂಡ್ಬಿಟ್ರೆ ನಮಗೆ ಅಡುಗೆ ಮಾಡೋದಕ್ಕೆ ಈಸಿ ಆಗುತ್ತೆ. ಇನ್ನು ಟೈಮು ಏಳು ಗಂಟೆ ಆಗಿತ್ತು. ನನ್ನ ಮಗಳು ಹೋಗಿ ಹಾಲು ತೊಗೊಂಡು ಬಂದಿದ್ಲು. ಇನ್ನು ಇಲ್ಲಿ ಅವರಿಗೆ ಹಾಲನ್ನ ಬಿಸಿ ಮಾಡಿಕೊಡ್ತಾಯಿದ್ದೀನಿ. ಹಾಗೆ ಇನ್ನು ಅವರಿಗೆ ಒಂದು ಸೈಡು ಹಾಲಿಗೂ ಸಹ ಬಿಸಿಗಿಟ್ಟೆ. ಇನ್ನು ನೈಟೇ ನಾನು ದೋಸೆ ಮಾಡಬೇಕು ಅಂತ ರೆಡಿ ಮಾಡಿ ಹಿಟ್ಟಿಗೆಲ್ಲ ರುಬ್ಬಿಟ್ಟಿದ್ದೆ ಅಲ್ವಾ, ಅದು ಯಾವ ಥರ ಒದಗಿದೆ ಅಂತ ನೋಡಿ ಬರ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಹಿಟ್ಟು ಹುಳಿ ಬಂದಿತ್ತು. ಅಂದರೆ ಬೆಳಗ್ಗೆ ಬೇಗನೆ ಎದ್ದಿದ್ದೆ ನೋಡಿ, ಅವಾಗ ಒಂದು ಸರಿ ನೋಡಿದ್ದೆ, ಅಷ್ಟಾಗೇನು ಹುಳಿ ಬಂದಿರಲಿಲ್ಲ. ಇವಾಗ ಟೈಮ್ ಆಲ್ರೆಡಿ ಏಳು ಗಂಟೆ ಆಗಿತ್ತು. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಹುಳಿ ಬಂದಿದೆ ಅಂತ ಹಿಟ್ಟು. ಹಾಗೆ ನಾನು ನೈಟ್ ಏನು ಉಪ್ಪನ್ನ ಸೇರಿಸಿಟ್ಟಿರಲ್ಲ, ಯಾಕಂದರೆ ದೋಸೆ ಹಿಟ್ಟು ಜಾಸ್ತಿ ಅಂತ ಅನ್ನಿಸ್ತಾ ಇರುತ್ತೆ. ಹಾಗೆ ನಮ್ಮನೇಲಿ ಅಷ್ಟಾಗಿ ದೋಸೆನ ಬಾಕ್ಸಿಗೆಲ್ಲ ತೊಗೊಂಡೋಗೋಕ್ಕೆ ಇಷ್ಟಪಡೋದಿಲ್ಲ. ಹಾಗಾಗಿ ಮೊದಲಿಗೆ ಉಪ್ಪನ್ನ ನಾನು ಹಾಕಿಟ್ಬಿಟ್ರೆ ಸ್ಟೋರ್ ಮಾಡ್ಕೊಳ್ಳೋದಕ್ಕಾಗಲ್ಲ ಅಂತೇಳ್ಬಿಟ್ಟು ಇವಾಗ ಉಪ್ಪನ್ನ ಸೇರಿಸ್ಕೋಬೇಕಾಗಿತ್ತು. ಹಾಗಾಗಿ ಸ್ವಲ್ಪ ಹಿಟ್ಟು ಜಾಸ್ತಿನೇ ಇತ್ತು ಅಂತ ಬೇರೆ ಪಾತ್ರೆಗೆ ತೆಗೆದ್ಬಿಟ್ಟು ಅದಕ್ಕೆ ಉಪ್ಪು ಹಾಗೆ ಸಕ್ಕರೆ ಒಂದು ಸ್ವಲ್ಪ ಚಿರೋಟಿ ರವೆ ಅದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡಿ ಇಟ್ಕೊತಾ ಇದ್ದೀನಿ. ಇನ್ನು ದೋಸೆ ಅಂದಮೇಲೆ ಆಲೂಗಡ್ಡೆ ಪಲ್ಯ ಬೇಕೇ ಬೇಕಲ್ವ, ಹಾಗಾಗಿ ಮೊದಲಿಗೆ ನಾನು ಆಲೂಗಡ್ಡೆನ ಬೇಯಿಸಿಟ್ಕೊಂಡಿದ್ದೆ. ಇನ್ನು ಆಲೂಗಡ್ಡೆ ಪಲ್ಯನೂ ಸಹ ಇಲ್ಲಿ ರೆಡಿ ಮಾಡ್ಕೊತಾ ಇದ್ದೀನಿ. ನಮ್ಮ ನಾನು ನಿಮಗೆ ಪ್ರತಿ ಸಲ ಹೇಳ್ತಾನೆ ಇರ್ತೀನಿ, ನಮ್ಮ ಮನೆಯಲ್ಲಿ ದೋಸೆ ಮಾಡಿದ್ರೆ ಆಲೂಗಡ್ಡೆ ಪಲ್ಯ ಚಟ್ನಿ ಇರಲೇಬೇಕು ಅಂತ. ಹಾಗೆ ಇಡ್ಲಿ ಮಾಡಿದ್ರೆ ಸಾಂಬಾರು ವಡೆ ಬೇಕೇ ಬೇಕು. ಹಾಗಾಗಿ ಇನ್ನು ಇಲ್ಲಿ ಪಲ್ಯನೂ ಸಹ ರೆಡಿ ಮಾಡ್ಕೊತಿದ್ದೀನಿ. ನಾನಿವತ್ತು ಮಸಾಲೆ ದೋಸೆ ಮಾಡೋಣ ಅಂತ ಅಂದ್ಕೊಂಡೆ. ನಾನು ಹಿಂದಿನ ದಿನವೇ ರೆಡ್ ಚಟ್ನಿನ ರೆಡಿ ಮಾಡಿ ಇಟ್ಕೋಬೇಕಾಗಿತ್ತು, ಆದರೆ ನನಗೆ ಮಾಡ್ಕೊಳ್ಳೋಕ್ಕೆ ಟೈಮೇ ಸಿಕ್ಕಿರಲಿಲ್ಲ. ಹಾಗಾಗಿ ನಾರ್ಮಲ್ ದೋಸೆನ ಇಲ್ಲಿ ಮಾಡ್ಕೊತಾ ಇದ್ದೀನಿ. ಇನ್ನು ಇವತ್ತು ನಾನು ಹೆಲ್ತಿಯಾಗಿರುವಂತಹ ಕಾಳುಗಳಿಂದ ಸಲಾಡ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಹಾಗಾಗಿ ಮೊದಲಿಗೆ ನಾನು ಕಾಳನ್ನ ಬೇಯಿಸಿಟ್ಕೊಂಡ್ಬಿಟ್ರೆ ಕಾಳು ಸಲಾಡ್ ಮಾಡೋದು ಸಹ ತುಂಬಾ ಸುಲಭ. ಇವತ್ತು ಈ ರೆಸಿಪಿನ ಯಾವ ಥರ ಮಾಡಿದ್ದೀನಿ ಅಂತ ಇದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ತುಂಬಾ ಒಳ್ಳೆಯದು, ಡಯಟ್ ಮಾಡೋರಿಗೆ ಮಾತ್ರ ತುಂಬಾ ಹೆಲ್ಪ್ಫುಲ್ ಆಗಿರುತ್ತೆ ಈ ರೆಸಿಪಿ. ನಾನು ಇವಾಗ ಒಂದು ಸ್ವಲ್ಪ ಡಯಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಲ್ವ, ಹಾಗಾಗಿ ಫಸ್ಟ್ ರೆಸಿಪಿನ ಇದನ್ನೇ ಮಾಡ್ಕೊಂಡ್ರಾಯ್ತು ಅಂತ ಮಾಡ್ತಾಯಿದ್ದೀನಿ. ಹಾಗೆ ಇಲ್ಲಿ ಇವಾಗ ನಾನು ಈ ಸಲಾಡ್ನ ಯಾವ ಥರ ಮಾಡಿದ್ದೀನಿ ಅಂತ ನಿಮ್ಮ ಜೊತೆಗೆ ಶೇರ್ ಮಾಡ್ತಾಯಿದ್ದೀನಿ ನೋಡಿ. ಇಲ್ಲಿ ಒಂದು ಬೌಲ್ ತೊಗೊಂಡಿದ್ದೀನಿ. ಆ ಬೌಲಿಗೆ ಒಂದು ಕಪ್ ಆಗುವಷ್ಟು ಮೊಳಕೆ ಕಟ್ಟಿರುವಂತಹ ಕಡಲೆಕಾಳನ್ನ ಉಪ್ಪು ಹಾಕಿ ಬೇಯಿಸ್ಕೊಂಡು ಇಟ್ಕೊಂಡಿದ್ದೀನಿ. ನೀವು ಇಲ್ಲಿ ಕಾಬೂಲ್ ಕಡಲೆನಾದರೂ ಬಳಸ್ಕೋಬೋದು. ನಾನು ನಾರ್ಮಲ್ ಕಡಲೆ ಬರುತ್ತಲ್ವ ಬ್ರೌನ್ ಕಲರು, ಅದನ್ನೇ ತೊಗೊಂಡಿದ್ದೀನಿ. ಇನ್ನು ಹಾಗೆ ಒಂದು ಅರ್ಧ ಕಪ್ ಆಗುವಷ್ಟು ಹಸಿ ಬಟಾಣಿನೂ ಸಹ ಉಪ್ಪಾಕಿ ಬೇಯಿಸ್ಕೊಂಡು ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಕಪ್ ಆಗುವಷ್ಟು ಶೇಂಗಾನೂ ಸಹ ಇಲ್ಲಿ ಉಪ್ಪಾಕಿ ಬೇಯಿಸ್ಕೊಂಡು ಇಟ್ಕೊಂಡಿದ್ದೀನಿ. ಈ ಥರ ನಾವು ಉಪ್ಪಾಕಿ ಬೇಯಿಸ್ಕೊಂಡು ಇಟ್ಕೊಂಡಾಗ ತಿನ್ನುವಾಗ ಸಪ್ಪೆ ಸಪ್ಪೆ ಅಂತ ಅನಿಸಲ್ಲ. ಹಾಗಾಗಿ ಒಂದು ಸ್ವಲ್ಪನೇ ಸ್ವಲ್ಪ ಉಪ್ಪಾಕಿ ಬೇಯಿಸ್ಕೊಂಡು ಇಟ್ಕೊಂಡಿದ್ದೀನಿ. ಇನ್ನು ಇದಕ್ಕೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರುವಂತಹ ಸೌತೆಕಾಯಿನೂ ಸಹ ಸೇರಿಸ್ಕೊತಿದ್ದೀನಿ. ಹಾಗೆ ಅರ್ಧ ಟೊಮೆಟೊನ ಸೇರಿಸ್ಕೊತಾ ಇದ್ದೀನಿ. ನಾನಿಲ್ಲಿ ನಾಟಿ ಟೊಮೆಟೊ ಆಗಿರೋದ್ರಿಂದ ಅರ್ಧ ತೊಗೊಂಡಿದ್ದೀನಿ. ನೀವೇನಾದರೂ ಆಪಲ್ ಟೊಮೆಟೊ ತೊಗೊಂಡ್ರೆ ಒಂದು ತೊಗೊಳ್ಳಿ, ಯಾಕಂದರೆ ಅದು ಅಷ್ಟಾಗಿ ಹುಳಿ ಏನಿರೋದಿಲ್ಲ. ಹಾಗಾಗಿ ಇನ್ನು ಇಲ್ಲಿ ಒಂದು ಕಾಲು ಭಾಗದಷ್ಟು ಈರುಳ್ಳಿನ ಸೇರಿಸ್ಕೊತಾ ಇದ್ದೀನಿ. ಏಕೆಂದರೆ ಈರುಳ್ಳಿ ಹಸಿಯಾಗಿ ತಿಂದರೆ ಒಂದು ಸ್ವಲ್ಪ ಬಾಯೆಲ್ಲ ಸ್ಮೆಲ್ ಬರ್ತಾ ಇರುತ್ತೆ. ಹಾಗಾಗಿ ಒಂದು ಅರ್ಧ ಈರುಳ್ಳಿನ ಸೇರಿಸ್ಕೊತಾ ಇದ್ದೀನಿ. ನಿಮಗೆ ಪರವಾಗಿಲ್ಲ ನಮಗೆ ಅಂದರೆ ನೀವಿಲ್ಲಿ ಒಂದು ಈರುಳ್ಳಿನ ಸಹ ಸೇರಿಸ್ಕೋಬೋದು. ಇನ್ನು ಇದಕ್ಕೆ ಒಂದು ಕಾಲು ಕಪ್ ಆಗುವಷ್ಟು ದಾಳಿಂಬೆನೂ ಸಹ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಬ್ಲ್ಯಾಕ್ ಪೆಪ್ಪರ್ ಪೌಡರ್ನ ಸೇರಿಸ್ಕೊತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಸೇರಿಸ್ಕೋಬೇಕಾಗತ್ತೆ. ಉಪ್ಪನ್ನ ನಾವೇನು ತರಕಾರಿ ಹಾಕಿದ್ದೀವಲ್ವ, ಅದಕ್ಕೆ ಎಷ್ಟು ಬೇಕು ನೋಡಿ ಮಾತ್ರ ಸೇರಿಸ್ಕೊಳ್ಳಿ. ಯಾಕಂದರೆ ನಾವಿಲ್ಲಿ ಕಾಳು ಬೇಯಿಸುವಾಗ ಆಲ್ರೆಡಿ ಉಪ್ಪು ಹಾಕಿರೋದ್ರಿಂದ ಮತ್ತೆ ಇಲ್ಲಿ ಉಪ್ಪನ್ನ ಜಾಸ್ತಿ ಹಾಕ್ಕೊಂಡ್ಬಿಟ್ರೆ ಜಾಸ್ತಿ ಉಪ್ಪಾಗ್ಬಿಡುತ್ತೆ, ತಿನ್ನೋದಕ್ಕಾಗಲ್ಲ. ಹಾಗಾಗಿ ನಿಮಗೆ ಈ ಹಂತದಲ್ಲಿ ಬೇಕಾದರೆ ಲೆಮನ್ ಬೇಕಂದರೆ ಲೆಮನ್ನು ಸಹ ನೀವಿಲ್ಲಿ ಹಿಂಡ್ಕೋಬೋದು. ನಾನೇನು ಲೆಮನ್ ಏನು ಹಾಕ್ಕೊಳ್ಳೋಕ್ಕೇನು ಹೋಗಲಿಲ್ಲ. ಇನ್ನು ಇದನ್ನು ನೀಟಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ನೋಡಿ ರೆಡಿ ಆಯಿತು. ಮೊಳಕೆ ಕಟ್ಟಿರೋ ಕಾಳುಗಳಿಂದ ಸಲಾಡು ಸೂಪರ್ ಟೇಸ್ಟಿಯಾಗಿರುತ್ತೆ. ನನಗೆ ಈ ಥರ ಕಾಳು ಅಂದರೆ ತುಂಬಾ ಇಷ್ಟ. ಹಾಗಾಗಿ ಇವತ್ತು ಫಸ್ಟ್ ಡೇನೇ ಇದನ್ನು ಮಾಡ್ಕೊಂಡ್ರಾಯ್ತು ಅಂತ ಇದನ್ನು ರೆಡಿ ಮಾಡ್ಕೊಂಡಿದ್ದೆ. ನೋಡೋದಕ್ಕೆ ಎಷ್ಟು ಕಲರ್ಫುಲ್ಲಾಗಿದೆಯೋ ತಿನ್ನೋದಕ್ಕೂ ಸಹ ಅಷ್ಟೇ ಚೆನ್ನಾಗಿರುತ್ತೆ. ಹಾಗೆ ಹೆಲ್ತಿಗೂ ಸಹ ಅಷ್ಟೇ ಒಳ್ಳೆಯದು. ನಾನು ತೋರಿಸಿರುವಂತಹ ಕಾಳುಗಳನ್ನೇ ಹಾಕ್ಕೋಬೇಕು ಅಂತೇನಿಲ್ಲ, ನಿಮ್ಮ ಮನೇಲಿ ಯಾವ ಥರ ಕಾಳಿರುತ್ತೆ ನೋಡಿ ಅದನ್ನು ಸಹ ನೀವಿಲ್ಲಿ ಹಾಕ್ಕೊಂಡು ಟೇಸ್ಟ್ ಮಾಡ್ಬೋದು. ನೋಡಿ ಯಾವ ಥರ ಕಾಣ್ತಾ ಇದೆ ಅಂತೇಳ್ಬಿಟ್ಟು. ಇದು ಒಂದು ಬೌಲ್ ತಿನ್ಕೊಂಡ್ಬಿಟ್ರೆ ಸಾಕು, ನೀವು ಆರಾಮಾಗಿ ಒಂದು ಗಂಟೆವರೆಗೂ ಆರಾಮಾಗಿ ಇರ್ಬೋದು. ಇನ್ನು ಇದು ನನ್ನ ಹಸ್ಬೆಂಡಿಗೆ ಅಂತ ಸರ್ವ್ ಮಾಡಿರುವಂತಹ ತಟ್ಟೆ. ನನ್ನ ಹಸ್ಬೆಂಡಿಗೂ ಸಹ ಒಂದು ಬೌಲ್ ಆಗೋಷ್ಟು ಸಲಾಡ್ನ ಕೊಟ್ಟು ಹಾಗೆ ಒಂದು ದೋಸೆನ ಹಾಕ್ಕೊಟ್ಟಿದ್ದೀನಿ. ಅವ್ರಿಗೆ ಮೇಲೆ ಒಂದು ಸ್ವಲ್ಪ ಏನೂ ತಿನ್ನಲಿಲ್ಲ ಅಂದರೆ ಸಮಾಧಾನ ಆಗೋದಿಲ್ಲ. ಹಾಗಾಗಿ ಇನ್ನು ಅವ್ರಿಗೆ ಬ್ರೇಕ್ಫಾಸ್ಟ್ನ ಹಾಕ್ಕೊಟ್ಟು ಇಲ್ಲ ಅವ್ರಿಗೆ ಲಂಚ್ ಬಾಕ್ಸಿಗೆ ಅಂತ ದೋಸೆನೂ ಸಹ ರೆಡಿ ಮಾಡ್ತಾಯಿದ್ದೀನಿ. ನನ್ನ ಹಸ್ಬೆಂಡ್ಗೆ ಈ ಥರ ಬಾ ಪ್ಲೇಟ್ನ ಮಾಡಿಕೊಟ್ಟಾಗ ತುಂಬ ಖುಷಿಪಟ್ಟರು. ಹಾಗೆ ಫಸ್ಟಿಗೆ ಅವರು ಸಲಾಡ್ನ ತಿನ್ಕೊಂಡ್ಮೇಲೆ ನನಗೆ ಹಸಿವೆ ಆಗಲಿಲ್ಲ ಅಮ್ಮ, ಇದು ದೋಸೆನೇ ಬೇಡ ಅಂತಂದರು. ಕರೆಕ್ಟಾಗಿ ನಾವು ಒಂದು ಬೌಲ್ನ ಸಲಾಡ್ ತಿನ್ಕೊಂಬಿಟ್ರೆ ನೀವು ಆರಾಮಾಗಿ ಒಂದು ಗಂಟೆವರೆಗೂ ಆರಾಮಾಗಿರ್ಬೋದು, ಹೊಟ್ಟೆ ಹಸಿವೆ ಅಂತಲೇ ಆಗೋದಿಲ್ಲ. ಹಾಗೆ ಬೆಳಗ್ಗೆ ಡ್ರಿಂಕ್ನ ಕುಡ್ದಿರ್ತೀವಲ್ವ, ಹಾಗಾಗಿ ಏನೋ ಒಂದು ಗಂಟೆ ಆದಮೇಲೆ ನೀವು ಮಧ್ಯಾಹ್ನ ನಾರ್ಮಲಾಗಿ ಯಾವ ಥರ ಊಟ ಮಾಡ್ತೀರಾ ಆ ಥರ ಊಟ ಮಾಡಿ, ಅಂದರೆ ಕಡಿಮೆ ಕ್ವಾಂಟಿಟಿಯಲ್ಲಿ ಊಟ ಮಾಡಿಕೊಂಡ್ರೆ ಸರಿ ಹೋಗುತ್ತೆ. ಇನ್ನು ನನ್ನ ಹಸ್ಬೆಂಡ್ಗೂ ಸಹ ಇಲ್ಲಿ ಬಾಕ್ಸ್ನ ಕಟ್ತಾಯಿದ್ದೀನಿ. ಹಾಗೆ ಇನ್ನು ಇವತ್ತಿನ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾನು ಮಾಡಿರುವಂತಹ ಲಾಗು, ನಾನು ಮಾಡಿರುವಂತಹ ರೆಸಿಪಿ ನಿಮಗೆ ಯಾವ ಥರ ಅನ್ನಿಸ್ತು ಅಂತ ಪ್ಲೀಸ್ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮದೊಂದು ಸಬ್ಸ್ಕ್ರೈಬು ನನಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸಿಗೂ ಸಹ ಈ ವಿಡಿಯೋನ ಶೇರ್ ಮಾಡಿ. Thank you.